ಇದು ಯಾರು ಮಾಡಿದ್ದು?
ಹ್ಮ್ ಹ್ಮ್
ನೀ ಮಾಡಿದ್ದು. ನನ್ನ ಪರೀಕ್ಷೆ ಮಾಡ್ತೇನೆ, ನಾನು ಏನು ನೀ ಪರೀಕ್ಷೆ ಮಾಡ್ತೇನೆ? ಬಾವಿಯೊಳಗೆ ಇಟ್ಟಿಯಲ್ಲ ನೀನು, ಏನು ಇಳಿ, ನೀನು ಇಳಿ, ನಾನು ಇಳಿತೀನಿ. ಉಲ್ಡು ಮಂತ್ರ ಒಂದು.
ಹಾಂ
ನಮ್ಮ ದೇವ್ರ ಶಕ್ತಿ ಯಾರಿಂದ ಯಾವ ಮಂತ್ರವಾಗಿ ಯಾರು ಬಂದರೂ ಮಾಡೋಕ್ಕೆ ಸಾಧ್ಯತೆನೇ ಇಲ್ಲ.
ಹ್ಮ್ ಅಂಕಲ್, ಆವಾಗಲೇ ನೀವು ಹೇಳ್ತಿದ್ರಿ ಅಲ್ಲಿ ಮಾರಿಕಾಂಬ ಹತ್ರ ಪಂಜುರ್ಲಿದು ಇದೆ ಅಂತ.
ಹಾಂ ಹಾಂ
ಸೊ ಇವಾಗ ಅದ್ರ ಬಗ್ಗೆ ಸ್ವಲ್ಪ ವಿಷಯ ತಿಳಿಸ್ಕೊಡ್ತೀರಾ ನಮಗೆ?
ಈಗ ಅಲ್ಲಿಗೆ ನೀವು ಮಾರಿಕಾಂಬ ದೇವಸ್ಥಾನ ನೋಡಿದ್ರಲ್ಲ, ನೋಡಾದ್ಮೇಲೆ ಈಗ panjurli ಫಸ್ಟಲ್ಲೇ ಇತ್ತು ಅದು ಆದಿ ಸ್ಥಳ ಇಲ್ಲಿ ಆದಿ ಸ್ಥಳ.
ಹಾಂ ಹಾಂ ಆದಿಸ್ಥಳ. ಹಾಂ
ಈಗ ಅಲ್ಲಿ ಮೊನ್ನೆ ಪ್ರಸ್ತಾಪನೆ ಎಲ್ಲ ಆಯಿತು.
ಹ್ಞೂ
ಈಗ ಆ ಸನ್ನಿಧಾನಕ್ಕೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಅಲ್ಲಿ ಕೆಲವು ಜಕ್ಳಿಗಳು ಅಂದರೆ ಊರೊಳಗಡೆ ಇರೋದನ್ನೆಲ್ಲ ಆ ದೈವಾದಿಕಲ್ಲಿ panjurli ಕಲ್ಲಿ ತಂದು ಪ್ರಸ್ತಾಪ ನಿಲ್ಲಿಸ್ಬೇಕು.
ಹಾಂ ಹಾಂ ಹಾಂ
ನಿಲ್ಲಿಸ್ತಾ ಅಂದ್ಬಿಟ್ರೆ ಏನಾಗುತ್ತೆ ಅಂದ್ಬಿಟ್ರೆ ಕುಟುಂಬದಲ್ಲಿ ತೊಂದರೆ ತಾಪತ್ರ ಸ್ಟಾರ್ಟು, ಒಬ್ಬೊಬ್ಬರಿಗೆ ತೊಂದರೆ ಕೊಡ್ತವೆ.
ಹಾಂ ಅದು ಪ್ರೇತಾಗ್ಲು ಅಂತ ಹೇಳ್ತಿದ್ರಲ್ಲ, ಅವೇನಾ ಪ್ರೇತಾಗ್ಲು ಅಂತ?
ಆವಾಗ ಇದು ಹಿಡಿದು ಹಾಂ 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 ಎಲ್ಲವನು
ಅದೇ ಒಂದು panjurli ಪ್ರೇತನ ಹಿಡಿಯತ್ತೆ ಅಂತ ಹೇಳ್ತಿದ್ರಲ್ಲ ಒಂದ್ಸಲಿ, ಅದೇನಾ?
ಹಾಂ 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 ಅದೇನೆ ಅದೇನೆ ಅದನ್ನು ಹಿಡಿದು ಇಲ್ಲಿ ಕೂರಿಸಿ ಇಟ್ಬಿಡ್ತಾರೆ. ವರ್ಷಕ್ಕೊಂದ್ಸರಿ ಪಿತೃಪಕ್ಷ ಅಂತ ಬರ್ತದೆ, ಅಂದರೆ ಹಿರಿಯಾಗಿದ್ದವರಿಗೆ ಅನ್ನ ಹಾಕೋದು ಅಂತೇಳಿ.
ಹಾಂ ಹಾಂ
ಆವಾಗ ಮಾತ್ರ ಬಿಟ್ಕೊಡ್ತದೆ ಅವತ್ತೊಂದು ದಿವಸ.
ಆವಾಗ ಮಾತ್ರ, ಒಂದಿನ ಮಾತ್ರ.
ಆಮೇಲೆ ಪುನಃ ಮತ್ತೆ ಅದು ಹೇಳ್ಕೊಂತದೆ.
ಓಕೆ.
ಹಾಗಾಗಿ ಅದು ನಾವು ಮಾಡ್ಲಾ, ಅದ್ರ ಕೈಯಲ್ಲಿ ಕೊಡ್ಲಾ.
ಹಾಂ
ಈಗ ಮೊನ್ನೆ ಈಗ ನಮ್ಮ ಬ್ರದರ್ ಇಬ್ಬರು ಒಂದು ಅಪಘಾತದಲ್ಲಿ ತೀರ್ಕೊಂಡ್ಬಿಟ್ರು.
ಹಾಂ ಹೌದು, ಹಾಂ ಹೇಳ್ತಿದ್ರಿ. ಹಾಂ ಹಾಂ
ಹಾಂ, ಈಗ ಅವ್ರದ್ದು ಈಗ ಮುಂದಿನ ವರ್ಷ ಅವನ್ನ ಇಲ್ಲಿ ಆ ದೈವವನ್ನು ಕೊಟ್ಟು ಅವನಿಲ್ಲಿ ನಿಲ್ಲಿಸ್ಬೇಕು.
ಹಾಂ ಹ್ಞೂ
ನಿಲ್ಲಿಸೋದಂದ್ರೆ ಕಲ್ಲಿದ್ದಾವೆ ಸುಮಾರು ಎಂಟು ನೂರು ಕ ಕಲ್ಲು, ಎಂಟು ನೂರು ಕಲ್ಲು ಜಕ್ಳಿಗಳು, ಪ್ರೇತಗಳು, ಪಿಶಾಚಿಗಳೆಲ್ಲ ಇಲ್ಲಿ ಆ ಪಂಜುರ್ಲಿ ಇದ್ದಾವೆ.
ಎಂಟುನೂರು ಕಲ್ಲು. ಹಾಂ ಹಾಂ. ಇವಾಗ ಅಂಕಲ್ ಅದು ಒಂದು ದಿನ ಬಿಡ್ತೀನಿ ಅಂತಂದ್ರಲ್ಲ, ಆವಾಗ ಈ ಮಂತ್ರವಾದಿಗಳು ಅಂತೆಲ್ಲ ಇದೆಲ್ಲ, ಅಂದ್ರೆ ಆ ಪ್ರೇತಗಳನ್ನೆಲ್ಲ ಆವಾಹ ಮಾಡ್ಕೊಂಡ್ಬಿಡೋದು ಅಂತ, ಆ ಥರ ಏನಾದ್ರು ಆಗತ್ತಾ?
ಹಾಂ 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 ಇಲ್ಲ ಇಲ್ಲ ಇಲ್ಲ, ಅದು ಇದು ಬಿಟ್ಕೊಡಲ್ಲ, ಇದು ಇದು ಬಿಟ್ಕೊಡಲ್ಲ, ಅದು ಬೆನ್ನಿನ ಮೇಲೆ ಇರ್ತದೆ.
ಆ ಥರ ಏನಾಗಲ್ಲ, ಇದು ಬಿಟ್ಕೊಡಲ್ಲ. ಹಾಂ
ಹಾಂ ಹಾಂ ಅಷ್ಟೊತ್ತಿಗೆ ಆಗೋದೇ ಇಲ್ಲ ಅದು. ಹ್ಞೂ ಈಗ ಅಂತರ ಪಿಶಾಚಿಗಳನ್ನು ಹಿಡ್ಕೊಂಡು ಈ ಮಂತ್ರಾದಿಗಳು ಮಾಡ್ತಾ ಇರೋದು.
ಹಾಂ ಹಾಂ
ಹ್ಞೂ ಏನು ದಿಕ್ದಾಯ್ತ್ರಿ ಇರಲ್ಲ, ಅಂಥವ್ರಿಗೆ ಮಾತ್ರ ಅವರು ಹಿಡಿದು ಆ ಥರವನ್ನು ತೊಂದರೆ ತಾಪತ್ರವನ್ನು ಕೊಡಲಿಕ್ಕೆ ಅವರು ಉಪಯೋಗಿಸ್ಕೊಳ್ತಾರೆ.
ಹಾಂ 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 ಹ್ಞೂ
ಇದೇ ಸನ್ನಿಧಾನ ಇದೆಯಾ?
ಇದೇನಾ?
ನೀವು ಕಾಂತಾರ ಪಿಕ್ಚರ್ ನೋಡಿರ್ಬೋದು.
ಹೌದು.
ಹಾಂ ಹಾಂ ಕಾಂತಾರ ಪಿಕ್ಚರು.
ಅಂದ್ರೆ ನೀವು ಕಾಂತಾರ ಸಿನಿಮಾ ಅಂದ್ರೆ ಅಂಕಲ್ ಹೇಳ್ತಿದ್ರಲ್ಲ, ಕಾಂತಾರ ಸಿನಿಮಾದಲ್ಲಿ ಓಪನಿಂಗ್ ಅಲ್ಲಿ ರಾಜ ನನಗೆ ಖುಷಿ ಸಂತೋಷ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಹುಡ್ಕೊಂಡು ಹೋಗ್ತಾನೆ ಕಾಡಲ್ಲಿ.
ಹಾಂ ಹಾಂ ಹಾಂ
ಕಾಡಲ್ಲಿ ಹುಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಒಂದು panjurli ಮತ್ತೆ ಗುಳಿಗದ ಅನ್ಸುತ್ತೆ, ಗುಳಿಗದು ಒಂದು ಸ್ಥಾನ ನೋಡ್ತಾರೆ.
ಹಾಂ ಹಾಂ ಗುಳಿಗ.
ಆವಾಗ ಅವ್ರಿಗೇನೋ ಒಂದು ಖುಷಿ ಆಗತ್ತೆ. ಅವಾಗ ಕೇಳ್ತಾನೆ, ಇದು ನನಗೆ panjurli ನನಗೆ ಕೊಟ್ಕೊಡಿ, ಬಿಟ್ಕೊಡಿ ಅಂತ. ಅದೇ ಆ ಆ ಜಾಗನ ಹೇಳ್ತಿದ್ದಾರೆ ಅಂಕಲ್, ಅದೇ ತರ.
ಹಾಂ ಹಾಂ ಅದೇ ಥರನೇ, ಅದೇ ಥರ ಇದು ಈ ಜಾಗನೂ ಅದೇ ಥರದ್ದೇ
ಅಂದ್ರೆ ಇದಕ್ಕೆ ಇಲ್ಲಿ ಹಾಂ
ಇದು. ಹಾಂ ಈ ಸನ್ನಿಧಾನ ಅವಳು ಇಲ್ಲೇ ಇರಲಿಲ್ಲದು. ಅಲ್ಲಿ ನಾಗನ ಸ್ಥಾನ ಇದೆ, ಅಲ್ಲಿ ನಾಗ ಹಸ್ತ ದೊಡ್ಡ ಹಾವು ಅದು ಅದಲ್ಲಿದೆ.
ಹಾಂ ಹಾಂ ಹಾಂ
ಇದು ಸನ್ನಿಧಾನ. ಈಗ ನಾವು ಹರಕೆ ಈಗ ಹರಕೆ ಮಾಡುವಾಗ ಇಲ್ಲೆಲ್ಲ ಕ್ಲೀನ್ ಮಾಡ್ತೀವಿ.
ಹಾಂ ಹಾಂ
ಈ ಕೆಲವರೀಗ ನಿಮ್ಮ ಎಕ್ಸಾಂಪಲ್ಲು, ನೀವು ಏನು ನಿಮಗೊಬ್ಬರು ಹಣ ಕೊಡಬೇಕಾಗಿತ್ತು, ಸುಮಾರು ಒಂದು ಒಂದೂವರೆ ಎರಡು ಲಕ್ಷನಷ್ಟು ಕೊಡಬೇಕಾಗಿರ್ತದೆ.
ಹಾಂ
ಬಟ್ ಅವನು ಕೊಡಲ್ಲ.
ಹ್ಮ್
ಆ ಸಂದರ್ಭ ಬಂದು ನೀವು ಅಲ್ಲಿ ಮಾರಮ್ಮನ ಹತ್ರ ವಿಚಾರಣೆ ಇಡ್ತೀರಿ, ನನಗೆ ಹಿಂಗೆ ದುಡ್ಡು ಕೊಡಬೇಕು, ಅವ್ನು ಕೊಟ್ಟೇ ಇಲ್ಲ ಹಾಗೆ ಹೀಗೆ ಅಂದರೆ. ಆಯ್ತಪ್ಪ, ಅವ್ನು ಮೂರು ನಾಲ್ಕು ಸರಿ ಕೇಳು, ಅವ್ನು ಕೊಡಲ್ಲ ಅಂದ್ಬಿಟ್ಟು ನನ್ನ ಹತ್ರ ಬಾ. ಅದು ಬಂದಾಗ ತ ಇದು ತಂಗಿ ಇವಳ ಹತ್ರ ಹೇಳ್ತಾರೆ, ನೋಡು ಅವ್ರು ದುಡ್ಡು ಕೊಟ್ಟಿಲ್ಲಂತೆ, ಅವರಿಗೆ ನೀನೇನು ಇದು ಮಾಡ್ತೀಯೋ ಗೊತ್ತಿಲ್ಲ ಅಂದರು.
ಹ್ಮ್
ಅವ್ರು ಆಮೇಲೆ ಅವ್ರು ಕೊಡೋದ ಪಕ್ಷದಲ್ಲಿ ಅವರಿಗೆ ಕಡ್ತ ಕೊಡ್ತಾಳೆ ಇವರು. ಕೊಟ್ಟ ತಕ್ಷಣ ದುಡ್ಡಲ್ಲಿ ಬರ್ತದೆ, ದುಡ್ಡು ಬರುತ್ತೆ.
ದುಡ್ಡು ಬರುತ್ತೆ. ಹಾಂ, ಅದ್ರ ಕೊ
ಅದನ್ನು ಹೇಳ್ಕೊಂಡು ಸಕ್ಸಸ್ ಆದವರು ಕುರಿಯನ್ನು ತಂದು ಕೊಡ್ತಾರೆ. ಹ್ಞೂ ಈ ಸರಿ ಹರಕೆ ಹರಕೆ ಅವ್ರು ಹೇಳ್ಕೊಡ್ತೀವಿ.
ಹಂಗೆ. ಅದು ಅರಿಕೆ ಅರಿಕೆ ಕಟ್ಕೊ ಅರಿಕೆ. ಹಾಂ
ಈ ಸರಿ ಸುಮಾರು ಒಂದು ಐದಾರು ಏಳು ಕುರಿ ಎಕ್ಸ್ಟ್ರಾ ಬರೋ ಇದ್ದಾವೆ.
ಹಾಂ.
ಹಾಂ ಹೇಳೋದು ಅವರು ಹರಕೆ ಹೊತ್ಕೊಂಡಾಗ ಅವರಿಗೆ ಒಳ್ಳೆಯದಾಗಿದೆ. ನೋಡಿ ಇಲ್ಲೆಲ್ಲ ಕಲ್ಲುಗಳು ಕುಡಿಕೆಲ್ಲ ಇದಾವಲ್ಲ, ಅಲ್ಲಿ ಕಲ್ಲು ಹಾಂ ಇದಾವಲ್ಲ, ಎಲ್ಲ ಚಕ್ಲಿಗಳು, ಅವೆಲ್ಲ ಚಕ್ಲಿಗಳು.
ಇದು ಈ ಮರ ಹತ್ರ ಅಂಕಲ್ ಇವಾಗ ಈ ಈ ಥರ ಇಟ್ಟಿದ್ರಲ್ವಾ, ಇದನ್ನೇನಾದ್ರೂ ಯಾರನ್ನ ಬೇರೆಯವ್ರು ಬಂದು ಗೊತ್ತಿಲ್ಲದ್ರೆ ಮುಟ್ಟಿದ್ರೆ ಏನಾದ್ರು ಆಗೋ ಆಗತ್ತಾ?
ಹ್ಞೂ ಹಾಂ ಇಲ್ಲ ಇಲ್ಲ, ಮುಟ್ಟಿದ್ರೆ ಏನು ತೊಂದರೆ ಇಲ್ಲ, ಏನಿಲ್ಲ ಏನಿಲ್ಲ.
ಏನ್ ತೊಂದರೆ ಇಲ್ಲ.
ನೋಡಿ ಮರಗಳೆಲ್ಲ ಈಗ ಅಲ್ಲಿ ಹಾಂ ಮಡಿಕೆಗಳು ಅವೆಲ್ಲ ಹಿಂದೆಲ್ಲ ಅಲ್ಲಿ ಇಲ್ಲಿ ಹಸುಗಳು ಗಿಸುಗಳೆಲ್ಲ ಬಂದು ಕೆಡಿ ಬಿಟ್ಟಿದ್ದಾವೆ, ಅದೇನು ತೊಂದರೆ ಇಲ್ಲ.
ಓ, ಅಂದ್ರೆ ಇದು ಒಂದೊಂದಕ್ಕೆ ಒಂದೊಂದು ಈ ಮಡಕೆ ಥರದ್ದು ಹಾಕಿರೋದು. ಹಾ ಹಾ.
ನೋಡಿ ಇವೆಲ್ಲ ಕಲ್ಲುಗಳು, ಇವೆಲ್ಲ ಕಲ್ಲುಗಳು.
ಓ, ಅಂದ್ರೆ ಈ ನಾವ್ ಇನ್ನೂ ಹುಡುಕ್ತಾ ಹೋದ್ರೆ ಇಲ್ಲೆಲ್ಲ ಮರದ ಹತ್ರ ಎಲ್ಲ ಇದಾವೆ.
ಹಾಂ ಎಲ್ಲ ಮರಗಳು ಎಲ್ಲ ಬಿಡ ಅಲ್ಲಿದ್ದಾವೆ, ಅಲ್ಲಿ ಹೇಳ್ತೀನಿ ನೋಡಿ.
ಹಾ
ಇವೆಲ್ಲ ಕಲ್ಲುಗಳು ನೋಡಿ ನಿಲ್ಸಿದ್ದು ಸತ್ತೋದು ಒಂದೊಂದು ಕಲ್ಲು ಒಬ್ಬೊಬ್ರು ಸತ್ತೋದವರು.
ಹಾ.
ಈ ಜೋಡಿ ಕಲ್ಲಿದ್ದರೆ ಗಂಡ ಹೆಂಡತಿ ಸ ತೀರೋಗಿರ್ತಾರಲ್ಲ ಅವ್ರದ್ದು.
ಒಬ್ಬೊಬ್ಬ ಹಾ. ಹ್ಮ್. ಓ, ಜೋಡಿದು ಒಂದಿರೋದು ಮಾತ್ರ ಮದ್ವೆ ಆಗದೆ ಇರೋದು.
ಹಾಂ ಹಾಂ ಸಿಂಗಲ್ಲು. ಹಾಂ ಹ್ಞೂ ನೋಡಿ ಇವೆಲ್ಲ ಹಾಂ ಇವೆಲ್ಲ ಕಲ್ಲುಗಳು ಹೌದು, ಇವೆಲ್ಲ ಹೌದು.
ಈ ಕಲ್ಲುಗಳೆಲ್ಲ ಅವೇ ಹಾಗಾದ್ರೆ. ಹಾ,
ಈ ಸರಿ ಇದು ಮಾಡಿದ್ವಿ.
ತುಂಬಾ ಇದೆ. ಹ್ಮ್.
ಈ ಸರಿ ಇಷ್ಟು ಕಲ್ಲನ್ನು ಇಲ್ಲಿ ದೇವಸ್ಥಾನ ಮಾಡುವಾಗ ಅದೇ ಆಯಿತು. ಇದೆಲ್ಲ ಮಾಡೋದು ಮಡಿಕೆಲ್ಲ ಇಟ್ಟಿದ್ದು ಮಂಗಗಳೆಲ್ಲ ಕೆಡಬಿಡ್ತವೆ ಈ ಮಡಿಕೆನ.
ಓ, ಇಲ್ಲಿ. ಹಾ ಹಾ ಹಾ.
ನೋಡಿ ಇಷ್ಟು ಕಲ್ಲು ಇಲ್ಲಿ ಇಷ್ಟಿದ್ದಾವೆ.
ಹ್ಮ್.
ಹ್ಞೂ ಈಗ ನೆಕ್ಸ್ಟ್ ಏನು ಮಾಡ್ಬೇಕಂತ ಮಾಡಿದ್ವಿ, ಎಲ್ಲ ಕಲ್ಲುಗಳನ್ನು ತಂದು ಒಂದೇ ಕಡೆ ಪೂಜೆಗೆ ಕರೆಕ್ಟ್ ಆಗುತ್ತೆ ಅಂದ್ರೆ ಮಾಡೋಣ ಅಂತೇಳಿ ಎಲ್ಲ ಒಂದು ತೀರ್ಮಾನ ಹಾಕಿದ್ದೀವಿ.
ಹಾ. ಇವಾಗ ಅಂಕಲ್ ಇದು ಈ ಕಲ್ಲಲ್ಲಿ ಇಟ್ಟಿದಾರಲ್ವಾ, ಅವತ್ತು ಬಂದು ಈ ಕಲ್ಲನ್ನ ಇಟ್ಟೋಗ್ತಾರೆ.
ಹ್ಞೂ
ಈ ಕಲ್ಲು ಇಲ್ಲೇ ಇರಬೇಕು ಅಂತ ಅದು ಮಿಸ್ ಆಯ್ತು ಅಂದ್ರೆ ಏನಾದ್ರು ಏನ್ ಸಮಸ್ಯೆ ಏನಾಗಲ್ಲ?
ಇಲ್ಲೇ ಇಲ್ಲೇ ಇರಬೇಕು. ಏ ಇಲ್ಲ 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 ಇಲ್ಲಿ ಇಲ್ಲಿ ಇರ್ತಾರಲ್ಲ ಹರಕೆಲ್ಲ ಬಂದು ಇವಕ್ಕೆಲ್ಲ ಕುಂಕುಮ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಎಲ್ಲ ಇದು ಮಾಡಿ ಹಣ್ಣು ಕಾಯಿ ಮಾಡ್ಸ್ಕೊಂಡು ಹೋಗ್ತಾರೆ ಅವರು, ಆ ಕುಟುಂಬಕ್ಕೆ ಸಂಬಂಧಪಟ್ಟವರು ಅದನ್ನು ಮಾಡ್ಸ್ಕೊಂಡು ಹೋಗ್ತಾರೆ.
ಏನ್ ಸಮಸ್ಯೆ? ಹ್ಮ್ ಹ್ಮ್ ಹ್ಮ್.
ಹಾಂ ಆ ಥರ ಇಲ್ಲಿ ಈ ಥರ ಕಲ್ಲುಗಳನ್ನು ಇಲ್ಲಿ ಜೋಡಣೆ ಮಾಡಿದ್ದೀವಿ. ಇನ್ನೂ ಆ ಕಡೆ ಎಲ್ಲ ಇದ್ದಾವೆ, ಅವನ್ನೆಲ್ಲ ತಂದು ಹಾಂ ಅವೆಲ್ಲ ಅವೆಲ್ಲ ತಂದು ಹಾಕಬೇಕು.
ಹಾ, ಅಲ್ಲೆಲ್ಲ ಕಾಣಿಸ್ತದೆ ಇನ್ನ ಕೆಲವು.
ಈಗ ಈ ಸರಿ ಹೊಸದಾಗಿ ಅದನ್ನು ಪ್ರಸ್ತಾಪನೆ ಆಗಿದ್ದು, ಅದಕ್ಕಾಗಿ.
ಹಾ, ಅಂದ್ರೆ ಮೊದಲು ಈ ಜಾಗ ಇದೇ ತರ ಇದು ಏನು ಇರ್ಲಿಲ್ಲ.
ಹಾಂ ಹಾಂ ಇತ್ತು ಇತ್ತು ನೋಡಿ, ಅದೇ ಅದು ಮೂಲ ಸ್ಥಳ, ಅದು ಅದು ಮೂಲ ಸ್ಥಳ.
ಹಾ. ಓ, ಇದು ಮೂಲ ಸ್ಥಳ ಹಿಂದಿಂದು.
ಹಾಂ ಇದು ಮೂಲ ಸ್ಥಳ ಇರಾಗ ಪೂರೈತರಿಗೆ ಅವರಿಗೆ ಪೂಜೆ ಮಾಡೋಕ್ಕೆ ಅದಕ್ಕೆ ಅದಕ್ಕೆ ಇದಾಗಿಲ್ಲ.
ಆಮೇಲೆ ಹಾ, ಇದು ಮೂಲ ಸ್ಥಳ.
ಮೂಲ ಸ್ಥಳ ಇತ್ತು. ಆ ಕಲ್ಲನ್ನು ಅದನ್ನು ತೆಗೆದು ಅಲ್ಲಿ ಹುಗಿದಿಟ್ಟಿದ್ದು, ಉಚ್ಚಾಟನೆ ಮಾಡಿ ಆಮೇಲೆ ಅದನ್ನು ಬೇರೆ ಕಲ್ಲನ್ನು ತಂದು ಪ್ರತಿಷ್ಠಾಪನೆಯನ್ನು ಮಾಡಿದ್ದೀವಿ.
ಹಾ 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 ಹಾ.
ಹ್ಞೂ ಅದನ್ನು ಹೊಳೆಗೆ ಬಿಟ್ಟಿದ್ದೀವಿ. ಮಾಡಿದ್ದು Panjurli.
Panjurli ಇದು. ಹಾ.
ಹ್ಞೂ
ಇದು ಹೆಣ್ಣು panjurli.
ಹ್ಞೂ ಹ್ಞೂ
ಹೆಣ್ಣು panjurli ಅಂದರೆ ಹೆಣ್ಣು panjurli ಅಂದರೆ ತಂಗಿಯೂ ಒಂದು ಇರ್ಬೇಕು, ಇರುತ್ತಾ?
ಇದೇ ತಂಗಿ.
ಹಾಂ, ಇದೇ ತಂಗಿ.
ಇದೇ ತಂಗಿ ಅಕ್ಕ.
ಇದು ಅಕ್ಕ ಮತ್ತೆ ಬೇರೆ, ಅದು ಗಂಡು panjurli, ಅದು ಇದು ಕೆಂಪಣ್ಣ panjurli ಅಂತಾರೆ ಇದಕ್ಕೆ.
ಹಾಂ,
ಹಾಂ, ಭಾರಿ ಸಿಟ್ಟು ಜಾಸ್ತಿ ಇದಕ್ಕೆ.
ಇದಕ್ಕೆ ಬೇರೆ ಹೆಸರು ಏನಾದರೂ ಇದೆಯಾ?
ಇಲ್ಲ, ಮತ್ತೆ ಬೇರೆ ಇಲ್ಲ, panjurli ಅನ್ನೋದೇ.
panjurli ಅಷ್ಟೇ.
ಹ್ಞೂ ಹ್ಞೂ
ಅಲ್ಲಿ ನಾನು ನೋಡಿದಾಗ ಒಂದು panjurli ಅಂತ ಒಂದು ಹೆಸರು ನೋಡಿದೆ, ಅದು ಬೋರ್ಡು.
ಹಾಂ, ಅದು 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 ಬೇರೆ, ಅದು ಕುಟುಂಬಕ್ಕೆ ಸಂಬಂಧಪಟ್ಟ panjurli.
ಹಾಂ, ಕುಟುಂಬದ ಸಂಬಂಧಪಟ್ಟ.
ಕುಟುಂಬ ಅದು ಒಂದು ಊರಿಗೊಬ್ಬರು ಅಮ್ಮ ಹೋದಾಗ ಅವ್ರ ಬೆನ್ನಿಂದ ಬಂದ್ಬಿಟ್ಟದ್ದು ಅದು.
ಹಾಂ
ಅದಕ್ಕೆ ಅದನ್ನು ಪ್ರಸ್ತಾವನೆ ಮಾಡಿದ್ದು ನಮ್ಮ
ಹಾಂ
ತಾರಿಬೈಲ್ panjurli ಅಂತೇಳಿ, ತಾರಿಬೈಲ್ panjurli.
ದೊಡ್ಡಮ್ಮ. ಅದ್ರ ಬೆನ್ನಿಂದ ಬಂದ ತಾರಿಬೈಲ್ panjurli.
ಭಾರಿ ಹಿಂದೆ ಭಾರಿ ಹೆಸರುವಾಸಿಯಾಗಿದ್ದು.
ಹಾಂ
ಹೆಸರುವಾಸಿಯಾದರೆ ಅವ್ರಿಗೆ ಅವ್ರಿಗೂ ಹೋಲ್ಸ್ಕೊಳಕ್ಕಿಲ್ಲ. ಒಬ್ಬ ಅಮ್ಮ ಇಲ್ಲಿಂದ ಹೋದಾಗ ಅವ್ರ ಹಿಂದ್ಗೊಟ್ಟೆ ಬಂತು.
ಹಾಂ
ಬಂದು ನಾನು ಇಲ್ಲೇ ನೆಲೆಯಾಗಿ ನಿಲ್ತೀನಿ, ನಾನು ಮತ್ತೆಲ್ಲೂ ನಿಲ್ಲಲ್ಲ ಅಂತ ಹೇಳ್ಕೊಂಡು ಬಂದು ಆಮೇಲೆ ಅಲ್ಲಿ ಬಂದು ನೆಲೆ ಮಾಡಿ ನಿಲ್ಲಿಸಿದ್ದು.
ಹಾಂ ಅಲ್ಲಿ.
ಹಾಂ
ಹಾಂ
ಅದು ಒಮ್ಮೆ ಒಂದು ಸರಿ ಏನಾಗ್ಬಿಡ್ತು, ನಮ್ಮ ಕುಟುಂಬದಲ್ಲಿ ಒಂದು ಮದುವೆ ಕಾರ್ಯ.
ಹಾಂ ಹ್ಞೂ ಹಾಂ
ಮದುವೆ ಕಾರ್ಯದಲ್ಲಿ ನಮ್ಮಮ್ಮ ಹೇಳ್ತಿದ್ರು, ನಮ್ಮ ಅಜ್ಜಿ ಕಾಲದಲ್ಲಿ ಈ ಮದುವೆ ಒಂದು ಫಂಕ್ಷನಲ್ಲಿ ಹಿಂದೆಲ್ಲ ಸಣ್ಣ ಸಣ್ಣ ಹುಲ್ಲಿನ ಮನೆಗಳು ಅಟ್ಟ ಅಂತ ಮಾಡ್ಕೊಂಬಿಡ್ತಿದ್ರು.
ಹೌದು ಹೌದು. ಹಾಂ, ಈ ಥರ ಎಲ್ಲ.
ಹಾಂ, ಮಾಡಿದ್ರು. ಕಜ್ಜಾಯ ಅಂತ ಮಾಡ್ತಿದ್ರು ಅವಾಗ. ಅದೇ ಒಂದು ಮಾಡ್ತಾರೆ ದೀಪಾವಳಿ.
ಹಾಂ, ದೀಪ ದೀಪಾವಳಿಗೆ ಮಾಡ್ತಾರಲ್ಲ ಈಗ, ಹೌದು.
ಇದು ಮದುವೆಗೆಲ್ಲ ಕಜ್ಜಾಯ ಅಂತ ಮಾಡ್ತಾರೆ.
ಹಾಂ
ನೆಂಟರು ಬರೋವಾಗ ಗೌರಿ ಹಬ್ಬ ಶಾಸ್ತ್ರದಲ್ಲಿ ನೆಂಟರು ಬರೋ ಕಜ್ಜಾಯ ಎಲ್ಲ ಮಾಡ್ಕೊತಾರೆ.
ಹಾಂ
ಆ ಕಜ್ಜಾಯ ಏನು ಮಾಡಿಬಿಟ್ಟಿದ್ದಾರೆ, ಮಾಡಿ ಮೇಲೆ ಆ ಅಟ್ಟದ ಮೇಲೆ ಇಟ್ಟಿದ್ದಾರೆ.
ಹಾಂ
ಎಲ್ಲ ನೆಂಟರು ಬಂದು ಒಳಗೆ ಗೌರಿ ಹಬ್ಬ ಅಲ್ಲ ಎಲ್ಲ ಬಂದಿದ್ರಂತೆ. ಬಂದಾಗ ಈ ಒಂದು ಅಮ್ಮ ನೋಡಿಬಿಟ್ಟಿದೆ.
ಕಜ್ಜಾಯನ.
ಹಾಂ, ಆ ಕಜ್ಜಾಯನ ಆ ಅಮ್ಮ ಕದ್ದುಬಿಟ್ಟಿದೆ.
ಹಾಂ ಹಾಂ
ಕದ್ದು ಬ್ಯಾಗಿಗೆ ಹಾಕ್ಕೊಂಡ್ಬಿಟ್ಟಿದೆ. ನೆಂಟರು ಬಂದಿದ್ದಾರೆ, ನೆಂಟ್ರಿಗೆ ಹಾಕಲಿಕ್ಕೆ ಇಲ್ಲ.
ಕಜ್ಜಾಯ ಇರಲಿಲ್ಲ.
ಅಲ್ಲಿ ನಮ್ಮ ಅಜ್ಜಿನೇನೋ ಹೇಳ್ಕೊಂಡ್ರಂತೆ, ಯಾರು ಕಜ್ಜಾಯ ಕದ್ದಾರೋ ಅವರು ಈ ಪಂಜುರ್ಲಿದ್ರು ನೋಡ್ಕೊಳ್ಳಿ ಅಂತ.
ಹಾಂ,
ಆಮೇಲೆ ಏನಾಗ್ಬಿಡ್ತು, ಅದು ಹೋಗ್ಬಿಡ್ತು ಊರಿಗೆ. ಅಲ್ಲೇ ಹರ್ಷ ಹಾಸಿಂಗಿ ಅಂತ ಕಂಬಡಿಯಿಂದ ಇಲ್ಲಿಂದ ಸುಮಾರು ಒಂದು ಇಪ್ಪತ್ತು ಒಂದು ಹದಿನೈದು ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿ ಹೋಗ್ಬಿಟ್ಟಿದ್ದಾರೆ. ಹೋದ ತಕ್ಷಣ ಅವರಿಗೆ ಹೋಗಿ ಕಡ್ಬಿಟ್ಟದು, ಕಜ್ಜಾಯ ಕದ್ದೀನಿ ಕಜ್ಜಾಯ ಕದ್ದೀನಿ ಅಂತ ಕೂಗ್ತಾ ಬಟ್ಟೆ ಎಲ್ಲ ಬಿಚ್ಚಾಕೊಂಡು ಅದು ಹೋಗ್ಬಿಟ್ಟು ಸತ್ತೋಗ್ಬಿಟ್ರು.
ಕಜ್ಜಾಯ. ಹಾಂ
ಆಮೇಲೆ ಆ ಊರಿನವರು ಈಗಲೂ ಇಲ್ಲಿಗೆ ಪೂಜೆ ಮುಗಿಸ್ಕೊಂಡು ಇದು ಮಾಡ್ಕೊಂಡು ಹೋಗ್ತಾರೆ, ಅಲ್ಲಿ ಕಾಣಿಕೆ ಎಲ್ಲ ಹಾಕಿ.
ಹಾಂ ಓಕೆ.
ಈಗಲೂ ಆ ಕುಟುಂಬ ಸುಮಾರು ನೂರಾರು ವರ್ಷಗಳ ಹಿಂದಿನಿಂದ ಮಾತು ಬಂದು ಹೋಗ್ತಾ ಇದ್ದಾರೆ ಈಗ. ಈ ವರ್ಷ ಬಂದು ಹಾಂ ಪರಿಹಾರ ಇಲ್ಲಿ ಬಂದು ನೆನ್ಕೊಂಡ್ಬಿಟ್ರಲ್ಲ, ಇವ್ರ ಕಾಲ ಅಮ್ಮನ ತಾಯಿನ ಕಾಲು ಹಿಡ್ಕೊಂಡ್ಬಿಟ್ರಲ್ಲ, ಅವ್ರು ಬರೋದು.
ಅಂದರೆ ಅವ್ರು ಅವ್ರಿಗೆ ಪರಿಹಾರ ಆಯ್ತಾ ಮತ್ತೆ ಇಲ್ಲಿ ಬ ಹಾಂ, ಅದಕ್ಕೆ ಪ್ರತಿ ವರ್ಷ ಬಂದು ಬಂದು ಹೋಗ್ತಿರ್ಬೇಕು.
ಈ ಇವತ್ತು ಇವತ್ತು ಹರಕೆ ಅನ್ನೋ ಬರ್ತಾರೆ, ಬಂದು ಕೋಳಿಯನ್ನು ನಾಟಿ ಕೋಳಿ ತರೋದು ಅವರು.
ಹಾಂ ಹ್ಞೂ ಹಾಂ
ಇದು ಮಾಡ್ಕೋತಾರೆ. ಹೋದ ತಕ್ಷಣ ಒಂದು ಮರಿನ ಬಿಟ್ಬಿಡ್ತಾರೆ, ಕಾಲು ತೊಳೆದು ಶಿರೂರು ಪಂಜುರ್ಲಿಗೆ ಅಂತ ಹೇಳಿ ಬಿಟ್ಬಿಡ್ತಾರೆ.
ಹಾಂ
ಅದು ಮುಂದಿನ ವರ್ಷ ಎಷ್ಟು ಹತ್ರ ಆಗಿರ್ತದೆ. ಪೂಜೆ ಮುಗಿಸಿ ಹೊಣಕಾಯಿ ಮಾಡ್ಸ್ಕೊಂಡು ಹೋಗಿ ಅಲ್ಲಿ ಎಡೆ ಹಾಕ್ತಾರೆ ಆ ಊರಲ್ಲಿ.
ಹ್ಞೂ
ಹ್ಞೂ ಅವರು ನಾವು ಮಾಡದೆ ಅವರು ಏನು ಮಾಡೋಂಗಿಲ್ಲ ಅಲ್ಲಿ. ಇಲ್ಲಿ ಅವ್ರು ಹರಕೆ ಮಾಡದೆ ಅವರು ಅಲ್ಲಿ ಹರಕೆ ಮಾಡೋಂಗಿಲ್ಲ.
ಹಾಂ ಓಕೆ.
ಬೇರೆ ದೈವಾದಿಗಳಿಗೆ ಅವ್ರು ಹರಕೆ ಮಾಡೋಂಗಿಲ್ಲ. ಇಲ್ಲಿ ಮುಗಿದ ಮೇಲೆ ಅಲ್ಲಿ ಮಾಡ್ಬೇಕು, ಅವರು ಮಾಡಬೇಕು.
ಅಲ್ಲಿ ಓಕೆ. ಅಂದರೆ ಒಂದೇ ದಿನದಲ್ಲಿ ಮಾಡ್ಬೋದಾ? ಅಂದರೆ ಅದು ಮಾ ಅಲ್ಲಿ ಮಾಡ್ಬೋದು.
ಅಲ್ಲಲ್ಲ, ಈಗ ಇಲ್ಲಿ ಮುಗಿದ ಮೇಲೆ ಅದು ಮಾ ಒಂದು ಎರಡು ಎರಡು ದಿವಸ ಬಿಟ್ಟು ಮಾ ಹಾಂ ಮಾಡಬೇಕು.
ಫಸ್ಟ್ ಇಲ್ಲಿ ಮಾಡಿ ಆಮೇಲೆ ಮಾಡಬೇಕಾಗತ್ತೆ. ಹಾಂ ಅಂಕಲ್, ಈಗ ಈ ಮಾರಿಕಾಂಬದು ಒಂದು ಘಟನೆ ಆಗಿರುತ್ತಲ್ವಾ,
ಆ ಒಂದು
ಹೌದು,
ನೀವು ಅಂಕಲ್ ಏನಾದರೂ ಜೊತೆಯಲ್ಲಿ ಹೋದಾಗ ಈ ಥರ ಘಟನೆ ಏನಾದರೂ ಆಗಿದೆಯಾ ನಿಮಗೆ?
ನಡೆದಿತ್ತು ನಡೆದಿತ್ತು ಅಂದರೆ ಪರೀಕ್ಷೆನೂ ಮಾಡಿದ್ದಾರೆ ಆ ದೇವರ ಅವರು.
ಹಾಂ ಹಾಂ ಹಾಂ
ಅವರು ಅವರು ಕುರುಡು ಮಂತ್ರಗಿ ಹಾಂ ಮಾಡಿ ಒಂದು ಮಾಟ ಮಾಡಿ ಬಾವಿ ಒಳಗೆ ಇಟ್ಟಿದ್ದಾರೆ.
ಓಕೆ. ಹಾಂ ಹಾಂ. ಯಾರು ಮಾಡಿದ್ರು ಆ ಮಠನ?
ಅವರೇ ಮಾಡೋದು ಅವ್ರ ಮನೆಗೆ.
ಅವ್ರ ಮನೆಗೆ ಮಾಡಿದ್ದಿದ್ದು.
ನಮ್ಮ ಈ ಬಂದು ನಮ್ಮ ದೇವ್ರ ಕಂಡಾಗ ನಂಗೆ ಒಂದು ಮರಿ ಕಷ್ಟ ಇದೆ, ಒಂದು ಕೃತಿಮೆ ನಡೆದದ ಅಂತ ಹೇಳ್ತೇವ್ರು.
ಹಾಂ. ಹ್ಞೂ ಹ್ಞೂ ಹ್ಞೂ.
ಮಾಡಿದ್ದ ಅವನೇ, ಆದರೆ ನಮ್ಮ ದೇವ್ರ ಪರೀಕ್ಷೆ ಬಂದದ್ದವ.
ಓಕೆ
ಹಾಂ, ತುಳಸಿ ಹೇರಿ ಬಾವಿ ಒಳಗೆ ಇಟ್ಬಿಟ್ಟಾನೆ.
ಓಕೆ.
ಹೋಗಿ ಗಣ ಬರ್ಸ್ತು.
ಹ್ಞೂ
ಗಣ ಬಂದ್ಕೊಂಡು ದೇವರು ನೋಡ್ತು, ಎಲ್ಲ ಬಂದ್ಕೊಂಡು ಗಣ ಬಂತು. ಏಣಿ ತಗೋಬಾರ ಅಂತ ಅವನ ಕೆಲೆ.
ಹ್ಞೂ ಹ್ಞೂ
ಏಣಿ ತಗೋ, ಎಂತಕ್ಕೆ ಏಣಿ ಅಂದ.
ಹ್ಞೂ
ಬಾವಿ ಒಳಗೆ ಇಟ್ಟಿಯಲ್ಲ ನೀನು, ಮಾಡಿ ನೀನೇ ಇಟ್ಟಿಯಲ್ಲ, ನನ್ನ ಪರೀಕ್ಷೆ ಮಾಡಿ, ನಾನು ಏನು ಪರೀಕ್ಷೆ ಮಾಡ್ತೀಯಾ, ಬಾ ಏಣಿ ಇಡಿ, ನೀನು ಇಳಿ, ನಾನು ಇಳಿತೀನಿ, ತೆಗಿ ಇಂತಲೇ ಅಂತ ತೋರಿಸ್ತು.
ಹಾಂ ಹಾಂ. ಹ್ಞೂ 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 ಹ್ಞೂ
ನೀನೇ ತೆಗಿ, ಇದು ಯಾರು ಮಾಡಿದ್ದು? ನೀ ಮಾಡಿದ್ದು. ನನ್ನ ಪರೀಕ್ಷೆ ಮಾಡ್ತೀಯ, ನಾನು ಏನು ನೀನು ಪರೀಕ್ಷೆ ಮಾಡ್ತೀಯ, ಇನ್ನೇನು ಪರೀಕ್ಷೆ ಮಾಡ್ಬೇಕು ಅಂತ ಇದೆಯಾ?
ಹ್ಞೂ
ಅವರಿಗೂ ಬಿದ್ದುಬಿಟ್ಟು ಕಡೆ ನಮ್ಮ ದೇವರಲ್ಲಿ ಹೆಸರಸಾಯಿತು. ಮತ್ತು ಪಕ್ಕದ ಮನೆಯಲ್ಲಿ ಬರೀ ನಾವು ಊರಿಗೆ ದೊಡ್ಡ ಮನುಷ್ಯರು, ಅವರು ಮನೆಯಲ್ಲಿ ಒಳಗೆ ಇವನೆಯ ಶಿವಪುರ ಇವನೇ ಒಂದು ಕರಿತಮೆ ಮಾಡಿ ಮತ್ತು ಗೋಡೆ ಮೇಲೆ ಇಟ್ಬಿಟ್ಟಿದ್ದಾನೆ.
ಹ್ಞೂ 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 ಹ್ಞೂ. ಇದು ಅದು ಪರೀಕ್ಷೆ ಮಾಡೋದಕ್ಕೇನೆ.
ಇವ ಇವನೇ ಪರೀಕ್ಷೆ ಮಾಡೋಕ್ಕೆ ಗೋಡೆ ಮೇಲೆ ಇಟ್ಬಿಟ್ಟಿದ್ದಾನೆ.
ಹಾಂ.
ಮಾಡಿ ಬಂದು ಸೀದಾ ಗಣ ಬಂದು ಸೀದಾ ಒಳಗೆ ಹೋತು.
ಹ್ಞೂ
ಒಳಗೆ ಹೋಗಿ ದೇವಸ್ಥಾನ ಕೊಟ್ಟಿಗಳು ಹೋತು. ಕೊಟ್ಟಿಗಳು ಹೋದ್ಕು ಗೋಡೆ ಮೇಲೆ ಕೈ ಹಾಕು, ನ್ಯಾಯಲಿಗೆ ಚೂರು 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 ಅಂತದೆ ಹಾವು.
ಹ್ಞೂ ಹ್ಞೂ
ಎಲ್ಲರಿಗೂ ತೋರ್ತು, ನೋಡಿ ಹಾವು ನೋಡಿ ಹಾವು ನೋಡಿ ಅಂತೇಳಿ ಬಳೆಯನ್ನು ಸುಳಿದು ಅದಕ್ಕೆ ಬಳೆಯನ್ನು ಕೊಟ್ಬಿಟ್ಟು ಅದನ್ನು ತಳ್ಳಿ ಕೃತಿಮೆ ತೊಕ್ಕು ಬಂತು ಹೊರಗೆ.
ಹ್ಞೂ ಹ್ಞೂ ಹ್ಞೂ
ತೊಕ್ಕೊಂಬಂದು ಎದುರುಗಡೆ ಬಂತು. ಎದುರುಗಡೆ ಬಂದು ಅವ ಮಂತ್ರಜಿ ಮಾಡ್ತಾನೆ ಅದನ್ನೇ ಇವನಂಗೆ ನಮ್ಮ ದೇವ್ ದೇವರಿಗೆ ಬಿಡ್ಲ ಒಂದು ಹೊಯ್ಕೊಂಡು ನಾವೆಲ್ಲ ಹೊಯ್ಕೊಂಡು ಅದನ್ನು ಬೆಂಕಿ ಹಾಕಿ ಸುಡಬೇಕು ಅಂತೇಳಿ ಹುಲ್ ಕಟ್ಕೊಂಡು ಸುಡ್ತಾ ಇರುವಾಗ ಕೈಯಲ್ಲಿ ಕಂಠ ಅಂತ ಇರ್ತದೆ.
ಹ್ಞೂ ಹ್ಞೂ.
ಕಂಠ ಅಂತ ಸಣ್ಣ ಜಾರಿ ಹೋಗ್ಬಿಡ್ತು.
ಹಾಂ
ಅವನು ಮಂತ್ರಶಕ್ತಿ, ನಾವು ಮಂತ್ರಶಕ್ತಿಯಿಂದ ಬಿಡಲಿಲ್ಲ.
ಹಾಂ.
ಅದೇ ನೆಂಬೆ ಕಚ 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 ಹೌದು ತುಪ್ಪಿ ಕಾಲಕ್ಕೆ ಗೆಪ್ಪಿ ಬಂತು.
ಹ್ಞೂ ಹ್ಞೂ ಹ್ಞೂ.
ಭಾರಿ ಪರೀಕ್ಷೆ ಮಾಡಿದ್ದಾನೆ.
ಅವ್ರ ಪರೀಕ್ಷೆ ಈ ಸಲ ಮಾಡಿದ್ನಲ್ಲ, ಅವ್ನಿಗೇನಾನ ಆಗಿತ್ತಾ?
ಅವನ ಕಡೆಗೆ ಹೋದ, ಹೋಗಿಬಿಟ್ಟ.
ಹೋಗೇ ಬಿಟ್ಟ, ಹೋಗೇ ಬಿಟ್ಟ.
ಅದು ಕುರುಡು ಮಂತ್ರ ಒಂದು.
ಹಾಂ.
ನಮ್ಮ ದೇವ್ರ ಶಕ್ತಿ ಯಾರಿಂದ ಯಾವ ಮಂತ್ರವಾಗಿ ಯಾರು ಬಂದರೂ ಮಾಡೋಕ್ಕೆ ಸಾಧ್ಯತೆಯೇ ಅಲ್ಲ.
ಹ್ಞೂ.
ಅಷ್ಟು ಶಕ್ತಿ ಇದೆ ನಮ್ಮ ದೇವರಲ್ಲಿ, ನುಡಿದಲ್ಲಿದೆ.
ಹಾಂ. ನುಡಿದಲ್ಲಿದೆ.
ಹ್ಞೂ ಏನು ಕಷ್ಟ ಅಂದ್ರೆ ರೆಡಿ ಇದ್ದಾಳೆ.
ಹ್ಞೂ ಹ್ಞೂ
ಈಗ ಅವರಲ್ಲಿ ಪ್ರಶ್ನೆ ಇಟ್ಟರು ನನ್ನ ದೇವ್ರ ಕೈಲಿ, ನೀನು ಅಡ್ಡ ಹಾಕ್ಬೋದಿತ್ತು, ಅವ್ರು ಈ ಸಂಧಿ ಇಟ್ಕೊಂಡು ಯಾರಿಗಾರ ಆಗ್ತದಾ? ನಿಮ್ಮ ಒಳಗಡೆ ಪ್ರಾಬ್ಲಮ್ ಇದ್ದು ದೇವ್ರು ಏನು ಮಾಡ್ತದೆ ಹೇಳಿದ್ರಲ್ಲ, ಒಂದು ಕಂಟಕ ಇತ್ತು ಅಂದ್ರಲ್ಲ,
ಹ್ಞೂ ಹ್ಞೂ ಹ್ಞೂ. ಓಕೆ. ಕಂಟಕ ಇತ್ತು, ಅದು ತಪ್ಸೋಕ್ಕೆ ಆಯ್ತು.
ಇದನ್ನು ಪರೀಕ್ಷೆ ಬ ಆಯಿತು, ಏನು ಮಾಡೋಕ್ಕೂ ಆಗಲ್ಲ.
ಕಂಟಕ ಇತ್ತು, ಆಯಿತು.
ಹೌದು, ಆದರೆ ಏನೇ ಮಾಡಿದ್ರು ಸಹ ನಮ್ಮಲ್ಲಿ ದೇವ್ರ ಪರೀಕ್ಷೆ ಮಾಡೋಕ್ಕೆ ಭಾರಿ ಜನ ಮಾಡಿದ್ದಾರೆ.
ಹ್ಞೂ ಹ್ಞೂ. ಎಲ್ರಿಗೂ ಬಿದ್ದಿದೆ ಹೊಡೆತ.
ಯಾರಿಗೂ ಕ್ಯಾರೆ ಮಾಡಲ್ಲ, ನೀನು ಅಂದರೆ ನೀನು ಅಂತ.
ಹ್ಞೂ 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 ಹ್ಞೂ
ಅದು ನುಡಿದಲ್ಲಿಗಿದೆ, ಹೇಳಿದ್ದು ಕರೆಕ್ಟೇ. ಇಂಥ ದುರಂತ ನಡೀತದೆ ಅಂತ ಹೇಳಿತು, ಹೇಳ್ತು, ಹೋದರು ಹೊಳೆ ನೆರೆಯಲ್ಲಿ.
ಹ್ಞೂ
ಇಲ್ಲಿ ಇಲ್ಲಿ ಅಲ್ಲೇ ಹೇಳಿತು, ಒಂದು ಸಣ್ಣ ಘರ್ಷಣೆ ನಡೀತದೆ, ಸ್ವಲ್ಪ ಎಚ್ಚರಿಕೆ ಏರಿಯಾ ಅಂದ.
ಹ್ಞೂ ಹ್ಞೂ.
ಅದು ಯಾರೂ ಗಮನ ತಗೊಳ್ಳಿಲ್ಲ.
ಓಕೆ.
ಇವಾಗ ಅದ್ರದ್ದು ಪರಿಣಾಮ ಹಿಂಗಾಗಿದೆ.
ಯಾರಿಗೂ ಬರ್ತದೆ ಹಾಂ, ಪರಿಣಾಮ ಬೀರ್ತದೆ.
ಓಕೆ, ನೋಡಿದ್ರ ಇದಷ್ಟು ಇವತ್ತಿನ ವಿಡಿಯೋ. ನಿಮ್ಗೆ ಏನಾದ್ರು ಸಮಸ್ಯೆ ಇತ್ತು ಅಂತ ಹೇಳಿದ್ರೆ ನಾನು ಲೊಕೇಶನ್ನು ಮತ್ತು ನಂಬರ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನೀವು ಬಂದು ನಿಮ್ಮ ಸಮಸ್ಯೆನ ಅಲ್ಲಿ ಹೇಳ್ಕೊಂಡು ಬಗೆಹರಿಸ್ಕೊಬೋದು. ಮತ್ತು ನೀವು ಫೋನ್ ಮಾಡ್ಕೊಂಡು ಬನ್ನಿ ಬರ್ಬೇಕು ಬರೋಕ್ಕಿಂತ ಮುಂಚೆ. ಮತ್ತು ಗೂಗಲ್ ಮ್ಯಾಪ್ ಹಾಕಿರ್ತೀನಿ, ಅದನ್ನೆಲ್ಲ ಫಾಲೋ ಮಾಡ್ಕೊಂಡು ಬನ್ನಿ ನೀವು ಅಂತ ಹೇಳಿ ಈ ವಿಡಿಯೋ ಇಲ್ಲಿಗೆ ಮುಗಿಸೋಣ. ಹಂಗೆ ನೀವು ಈ ಈ ಚಾನಲ್ಗೆ ಹೊಸಬರಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಒಂದು ಗಂಟೆ ಇರುತ್ತಲ್ಲ ಅದನ್ನು ಪ್ರೆಸ್ ಮಾಡಿ. ನಾವು ಯಾವುದೇ ವಿಡಿಯೋನ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ನೀವು ಯಾವುದೇ ವಿಡಿಯೋ ಮಿಸ್ ಮಾಡಿಲ್ಲ ಅಂತೇಳಿ ಈ ವಿಡಿಯೋ ಇಲ್ಲಿಗೆ ಮುಗಿಸೋಣ.